ಅವ್ರು ಹೊಲಕ್ಕೆ ಹೋಗಿರ್ತಾನೆ ಬಸವಣ್ಣ, ಅವ್ರಿಗೆ 4 ಜನ ಸೇರಿ ಹೊಲಕ್ಕೆ ಹೋಗಿರ್ತಾರೆ. ಹೊಲಕ್ಕೆ ಹೋದಂತ ಸಂದರ್ಭದೊಳಗೆ ಅಲ್ಲಿ ಕೆಂಚಮ್ಮ ಬರ್ತಾಳೆ, ದಲಿತರ ಕೆಂಚಮ್ಮ ಬರ್ತಾಳೆ. ಓಡ್ಕೋತ ಓಡ್ಕೋತ ಬರ್ತಾಳೆ. ಓಡ್ಕೋತ ಬಂದು ಯಪ್ಪ ನಮ್ಮವ್ರು ಎಲ್ಲಿದಾರು ಅಂತ ಕೇಳ್ತಾಳೆ ಬಸವಣ್ಣ. ಇಲ್ವಾ, ಹೊಲದಾಗದಾರಲ್ಲಿ ಅಂತ ಅವ್ರು ಹೇಳಿದ್ರು. ಯಾಕಮ್ಮ, ಯಾಕೆ ಓಡ್ಕೋತ ಬರಾಕತ್ತಿದಿ, ಯಾಕಿಷ್ಟು ಗಾಬರಿಯಿಂದ ಬರಾಕತ್ತಿ ಅಂತ ಬಸವಣ್ಣ ಕೇಳಿದ. ಇಲ್ಲಪ್ಪ, ನನ್ನ ಮನೆಯೊಳಗ ನನ್ನ ಮಗನಿಗೆ ಆರಾಮಿಲ್ಲಪ್ಪ, ಅದಕ್ಕಾಗಿ ಸ್ವಲ್ಪ ಯಾಕೋ ತ್ರಾಸ ಮಾಡ್ಕೊಳಕತ್ತಾನ, ಅದಕ್ಕೆ ಅವರಪ್ಪನ ಕರಿಯಾಕ ಬಂದೀನಿ ಅಂತ ಹೇಳಿದ. ಅವರಪ್ಪ ಬಸವಣ್ಣವರ ಹೊಲದೊಳಗೆ ಕೆಲಸಕ್ಕೆ ಬಂದಿದ್ದ. ಹಾಗಾದ್ರೆ ಕರ್ಕೊಂಡು ಹೋಗು ಅಂತೇಳಿ ಅವನು ಕಳ್ಸಾಕತ್ತಿದ್ದ. ಕಳಿಸುವಾಗ ಕೆಂಚಮ್ಮ, ನಾನು ನಿಮ್ಮ ಮನೆಗೆ ಬರಲೇ ಅಂತ ಕೇಳಿದ ಬಸವಣ್ಣ. ಕೇಳಿದಾಗ ಹೆಣ್ಮಗಳು, ದಲಿತರ ಹೆಣ್ಮಗಳು ಹೇಳ್ತಾಳ, ಯಪ್ಪ ಒಡೆಯ, ನೀವು ನಮ್ಮ ಕೇರಿಗೆ ಬರಬಾರ್ದು, ನೀವು ಶ್ರೇಷ್ಠ ಕುಲದವರು, ನಮ್ಮ ಕೇರಿಗೆ ಬರಬಾರ್ದು ಅಂತ ಹೇಳಿದಳು. ಅವಾಗ ಬಸವಣ್ಣ ಅಂತಾನೆ, ಇಲ್ಲ ನಾ ಬರಾವ ನಿಮ್ಮ ಮನೆಗೆ ಅಂತಂದ. ಬೇಡ ಒಡೆಯ, ಬೇಯ್ತಾರೆ, ಒಡೆಯರು ಬೇಯ್ತಾರೆ ಅಂತ ಹೇಳಿದ್ರು. ಆದ್ರೂ ಕೂಡ ನಾನು ನಿಮ್ಮ ಮನೆಗೆ ಬರಾವ ಅಂತೇಳಿ ಬಂದ. ಬಂದು ಕೇಳ್ತಾನೆ. ಬಂದು ಕೇಳಿದ, ಎಷ್ಟು ದಿವಸ ಆತ ನಿಮ್ಮ ಹುಡುಗ ಆರಾಮಿಲ್ಲ? ಒಂದು ವಾರ ಆತಪ್ಪ. ಹಾಗಾದ್ರೆ ದವಾಖಾನೆಗೆ ತೋರಿಸಿಲ್ಲೇನು? ಯಪ್ಪ, ತೋರಿಸ್ಲಿಕ್ಕೆ ನಮ್ಮ ಹತ್ರ ಅನುಕೂಲ ಇಲ್ಲಪ್ಪ, ಅದಕ್ಕಾಗಿ ನಾವು ಅವನನ್ನು ತೋರ್ಸಾಕ್ ಹೋಗಿಲ್ಲ ಅಂತ ಹೇಳಿದರು. ಬಸವಣ್ಣಂದ, ಹಾಗಾದ್ರೆ ನಮ್ಮ ಖಜಾನೆ ಒಳಗೆ ಹಣ ಐತಿ, ತಂದು ಕೊಡ್ಲೇನೋ ಅಂತ ಕೇಳಿದ. ಬ್ಯಾಡಪ್ಪ, ಒಡೆಯರು ಬೇಯ್ತಾರೆ, ಬೇಡ ತಂದೆ ಅಂತ ಹೇಳಿದ್ರು ಹೆಣ್ಮಗಳು, ದಲಿತರ ಹೆಣ್ಮಗಳು ಹೇಳಿದಳು. ಅವಾಗ ಬಸವಣ್ಣ ಹೇಳ್ತಾನೆ, ಬಾಲ ಬಸವಣ್ಣ, ಸಣ್ಣಾಗಿದ್ದಾಗಿಂದ ಹೇಳಾಕತ್ತೀನಿ, ಅರಿವು ಮೂಡಿದ ಬಳಕಲ್ಲ, ಸಣ್ಣವಿದ್ದಾಗ ಬಸವಣ್ಣ ಹೇಳಾಕತ್ತಾನೆ, ಅಮ್ಮ ಹಂಗಾದ್ರೆ ನನ್ನ ಕೊರಳಲ್ಲಿರುವ ಈ ಬಂಗಾರದ ಸರವನ್ನ ತಗೊಂಡು ಕಿಸಿಂದ ಅವನನ್ನು ತೋರಿಸಲೇಬೇಕು ಅಂತಂದಾಗ ಬ್ಯಾಡ ಒಡೆಯ ಅಂತ ಬೇಡ್ಕೋತಾಳೆ. ನೀನ್ ತಗೊಳ್ಳದೆ ಹೋದ್ರೆ ನನ್ನ ಮೇಲೆ ಆಣೆ ಆಗಿದೆ ಅಂತೇಳಿ ಕೊಟ್ಟು ಬರ್ತಾನೆ ಬಸವಣ್ಣ, ಕೊಟ್ಟು ಬರ್ತಾನೆ. ನೋಡಿ ಎಂಥ ದಯಾಗುಣ ಇತ್ತು, ಎಂಥ ದಯಾಗುಣ ಇತ್ತು ಬಸವಣ್ಣ. ನಂತರದೊಳಗೆ ಇವರಿಗೆ ಉಪನಯನ ಮಾಡಿಸ್ಲಿಕ್ಕೆ ಎಲ್ಲಾ ವ್ಯವಸ್ಥೆ ಮಾಡ್ತಾರೆ. ಅವಾಗ ಒಂದು ಮಾತು ಕೇಳ್ತಾನೆ ಬಸವಣ್ಣ, ಅಪ್ಪಾಜಿ, ಎಲ್ಲ ಸಭೆ ಕೂಡಿರ್ತಾರೆ, ಎಲ್ಲರೂ ಎಲ್ಲ ಗುರುಗಳು ಬಂದಿರ್ತಾರ, ದೀಕ್ಷಾ ಕೊಡಕ್ಕೆಲ್ಲ ಬಂದಿರ್ತಾರು. ಬಂದಂತ ಸಂದರ್ಭದೊಳಗೆ ಏನ್ ಕೇಳ್ತಾರಂತಂದ್ರೆ, ಅಪ್ಪಾಜಿ, ಅಕ್ಕ ನನಕ್ಕಿಂತ ದೊಡ್ಡಕ್ಕಿಲ್ಲ, ಅಕ್ಕಿಗೆ ಯಾಕೆ ದೀಕ್ಷಾ ಕೊಡಂಗಿಲ್ಲ, ಉಪನಯನ ಮಾಡ್ಸಂಗಿಲ್ಲ ಅಂತ ಕೇಳಿದ್ರು. ಇಲ್ಲಪ್ಪ, ಪುರುಷರಿಗೆ ಮಾತ್ರ ಕೊಡಬೇಕಾಗ್ತದೆ, ಮಹಿಳೆಯರಿಗೆ ಆ ಕೊಡೋ ಹಕ್ಕಿಲ್ಲ, ಸಮಾನವಾದ ಹಕ್ಕಿಲ್ಲ ಅಂತ ಹೇಳಿದ್ರು. ಅವಾಗ ಬಸವಣ್ಣ ಅಂದ, ಯಾವ ಭೂಮಿಯಲ್ಲಿ ಯಾವ ಜಾಗೆಯಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಇಲ್ಲೋ, ಹೆಣ್ಣು ಮಕ್ಕಳಿಗೆ ಸಮಾನ ಸ್ಥಾನ ಇಲ್ಲೋ, ಅಲ್ಲಿ ನಾನೂ ಕೂಡ ಇರುವುದಿಲ್ಲ ಅಂತ ಹೇಳಿ ಉಪನಯನವನ್ನು ನಿರಾಕರಿಸಿ ಬಸವಣ್ಣ ಅಲ್ಲಿಂದಲ್ಲಿಂದಲೇ ಆ ತನ್ನ ಅಕ್ಕನನ್ನು ಕರ್ಕೊಂಡು ಎಲ್ಲಿ ಹೋಗ್ತಾರೆ ಅಂತಂದ್ರೆ ಕೂಡಲ ಸಂಗಮನ ಹತ್ರ ಹೋಗ್ತಾರೆ. ಕೂಡಲ ಸಂಗಮನಲ್ಲಿ ಹೋಗಿ ಅಲ್ಲಿ ಅನೇಕ ಗುರುಗಳಿಂದ ಅವರು ವಿದ್ಯೆಯನ್ನು ಕಲ್ಕೊಳ್ತಾರೆ, ವಿದ್ಯೆಯನ್ನು ಕಲ್ಕೊಳ್ತಾರೆ. ವಿದ್ಯೆ ಕಲ್ಕೊಂಡ್ರು ಬಸವಣ್ಣ. ವಿದ್ಯೆ ಕಲ್ಕೊಂಡು ಏನಾಗ್ತದೆ ಅಂತಂದ್ರೆ ಮುಂದೆ ಆ ದೊಡ್ಡವರಾದ್ರು, ಅವ್ರ ಮಾವನಾದ ಬಲದೇವರು ಪ್ರಧಾನಮಂತ್ರಿಗಳಿದ್ರು ಬಿಜ್ಜಳರ ಇದು ಆಸ್ಥಾನದೊಳಗೆ. ಇವನು ಕರ್ಕೊಂಡು ಹೋಗಿ ಕ್ಲಾರ್ಕ್ ಕರ್ಣಿಕ ಕೆಲಸಕ್ಕೆ ಹಚ್ತಾರೆ. ರಾಜ್ಯದೊಳಗೆ ಕರ್ಣಿಕ ಕೆಲಸಕ್ಕೆ ಹಚ್ತಾರೆ. ಕರ್ಣಿಕ ಕೆಲಸಕ್ಕೆ ಹಚ್ಚರು. ನಂತರದಲ್ಲಿ ಅವರ ಮಗಳನ್ನ ಮದುವೆ ಮಾಡಿಕೊಟ್ರು. ಹಿಂಗ ಎಲ್ಲ ನಡೀತು, ಸುಗಮವಾಗಿ ನಡೀತು ನಡೀತು ನಡೀತು. ನಂತರದೊಳಗೆ ರಾಜನ ಸಿಂಹಾಸನದ ಕೆಳಗ ಒಂದು ಹಾಳೆ ಸಿಗ್ತದ, ಒಂದು ಹಾಳೆ ಸಿಗ್ತದ. ಅಲ್ಲಿ ಕೊಂಡಿ ಮಂಚನಿದ್ದ, ಅವನ ಮಂತ್ರಿ ಇದ್ದ, ಅವನ ಕೈಯಾಗ ಕೊಟ್ರು ಓದಾಕ. ಏ ಮಹಾರಾಜ್, ಇದು ಯಾರೋ ಸುಮ್ಮ ತಿಳಿಲಾರ್ಕ ಬರದೇನೋ ಗೀಚು ಹೋದಾರು, ಇದೇನು ಉಪಯೋಗ ಇಲ್ಲ ಅಂತಂದವ. ರಾಜ ಭಾಳ ಶಾಣೆ, ನಮ್ಮ ಕರ್ಣಿಕ ವೃತ್ತಿಯನ್ನು ಮಾಡುವಂತ ಬಸವಣ್ಣ ಭಾಳ ಶಾಣೆ ಅದಾನ, ಅವಂಗೊಮ್ಮೆ ತೋರಿಸ್ಬೇಕು ಅಂತೇಳಿ ವಿಚಾರ ಮಾಡಿದ. ಅವಾಗ ಏನ್ ಮಾಡಿದ್ರು ಅಂತಂದ್ರೆ ಆ ಹಾಳೆಯನ್ನ ರಾಜ ಕರೆದು ಬಸವಣ್ಣಗೆ ತೋರಿಸಿದ್ರು. ಬಸವಣ್ಣನವರು ಇದನ್ನ ನೋಡಿ, ಮಹಾರಾಜರೇ, ನೂರಾರು ಲಕ್ಷ ನಿಮ್ಮ ಸಿಂಹಾಸನದ ಕೆಳಗ ಬಂಗಾರದ ನಾಣ್ಯಗಳಿದಾವಂತ ತಿಳಿಸಿದ. ಅವಾಗ ಕೊಂಡಿ ಮಂಚನಂದ, ಬಸವಣ್ಣಗೇನು ಗೊತ್ತೈತ್ರಿ, ಅವಂಗೇನು ಗೊತ್ತೈತಿ, ಮೊದಲಿಂದ ಮಂತ್ರಿ ಇದ್ದವ ನಾನು ಅದನು, ನನಗೆ ಐಡಿಯಾ ಐತಿ, ಅವಂಗೇನು ಗೊತ್ತೈತಿ, ಹಂಗೈತಿ ಹಿಂಗೈತಿ, ಅಡ್ಡಿಸಬಾರ್ದು, ಅಡ್ಡಿಸ್ರೆ ರಾಜ್ಯಕ್ಕೆ ದೋಷ ಆಗ್ತೈತಿ, ಏನೇನೋ ಏನೇನೋ ಹೇಳಿದ. ಆದ್ರೆ ರಾಜನಿಗೆ ಬಸವಣ್ಣನವರ ಮಾತಿನ ಮೇಲೆ ವಿಶ್ವಾಸ ಇತ್ತು. ಅವಾಗ ಸಿಂಹಾಸನದ ಕೆಳಗೆ ಅಗಿಸಿ ನೋಡಿದ್ರೆ ಬಂಗಾರದ ನಾಣ್ಯಗಳು ಸಾವಿರಾರು ಲಕ್ಷ ಗಂಟ್ಲೆ ಬಂಗಾರದ ನಾಣ್ಯಗಳನ್ನು ತೆಗೆದುಕೊಳ್ತಾರೆ. ಬಂಗಾರದ ನಾಣ್ಯವನ್ನು ತಗೊಂಡು ಆ ನಂತರ ಏನ್ ಮಾಡ್ತಾರೆ ಅಂದ್ರೆ ಬಸವಣ್ಣನವರ ಜಾನ್ಮಿಗೆ ಭಂಡಾರಿ ವೃತ್ತಿಯನ್ನು ಕೊಡ್ತಾರೆ. ಅಂದ್ರೆ ಖಜಾನೆ ನೋಡ್ಕೊಳ್ಳುವಂತ ಆರ್ಥಿಕ ಮಂತ್ರಿಯನ್ನಾಗಿ ಮಾಡ್ತಾರೆ. ನಂತರದಲ್ಲಿ ಅವರ ಮಾವ ಬಲದೇವರು ಲಿಂಗೈಕ್ಯರಾದ ಮೇಲೆ ಪ್ರಧಾನಮಂತ್ರಿ ಸ್ಥಾನವನ್ನು ಕೂಡ ಬಸವಣ್ಣನವರು ಕೊಡ್ತಾರೆ. ನಂತರದಲ್ಲಿ ಬಸವಣ್ಣನವರು ಏನ್ ಮಾಡ್ತಾರೆ ಅಂತಂದ್ರೆ ಅನುಭವ ಮಂಟಪವನ್ನು ಕಟ್ತಾರೆ. ಅಲ್ಲಿ ದೀನ ದಲಿತರ ಎಲ್ಲರ ಏಳಿಗೆಗಾಗಿ ನಿತ್ಯವೂ ಕೊಡೋದು, ನಿತ್ಯವೂ ಕೊಡ್ಕೊಂಡು ಎಲ್ಲರೂ ವಚನ ಬರೆಯೋದು, ಎಲ್ಲವನ್ನು ಕಲಿಸಿಕೊಡ್ತಾನೆ ಪುಣ್ಯಾತ್ಮ. ತಾನೊಬ್ಬ ಶಾಣೆ ಆಗೋದಲ್ಲ, ತಾನೊಬ್ಬ ಶಾಣೆ ಆಗೋದೇನು ದೊಡ್ಡದಲ್ಲ, ಅದರ ಜೊತೆಗೆ ಎಲ್ಲ ಬಳಗವನ್ನ ಕರ್ಕೊಂಡು ಹೋದಂತ ಪುಣ್ಯಾತ್ಮ ಬಸವಣ್ಣ. 1,96,000 ಜಂಗಮರಿಗೆ ಪ್ರತಿನಿತ್ಯವೂ ದಾಸೋಹ ಮಾಡಿದಂತ ಪುಣ್ಯಾತ್ಮ ಬಸವಣ್ಣ. ಒಂದು ಸಾರಿ ಏನಾಗ್ಬಿಡ್ತೈತೆ ಅಂದ್ರೆ 1,90,000 ಜಂಗಮರು ಇರ್ತಾರ, ಇನ್ನು 6,000 ಜಂಗಮರು ಸಿಗುವಾರಾಗಿರ್ತಾರೆ, ಸಂಕಲ್ಪ ಮಾಡಿರ್ತಾರೆ. ನೋಡ್ರಿ, ನಾವು ಇವತ್ತು ಸಂಕಲ್ಪ ಮಾಡೇವು. ಏನ್ ಸಂಕಲ್ಪ ಮಾಡೇವು? ನಾವು ಒಂದು ದಿನ ಬಿಡದೆ ಆಷಾಢ ಮಾಸದೊಳಗೆ ಬಸವಣ್ಣನವರ ಮಹಾಪೂಜೆ ಹಳ್ಳಿ ಹಳ್ಳಿಗೆ ಆಗ್ಬೇಕು ಅಂತ ಇಚ್ಛಾ ಮಾಡೇವು, ಅನಿವಾರ್ಯತೆ. ಆದ್ರೆ ತಪ್ಪು ಬಾರ್ದಲ್ಲ, ಪ್ರಯತ್ನ ಮಾಡಿ ಆದ್ರೂ ಕೂಡ ನಾವು ಅದನ್ನು ಮಾಡಲೇಬೇಕು. ಹೆಂಗ ಇಚ್ಛಾ ಮಾಡೇವು ಅವರು 1,96,000 ಗಣಂಗಗಳಿಗೆ ಮಹಾಪ್ರಸಾದ ಮಾಡಿಸ್ಬೇಕಂತ ಇಚ್ಛಾ ಮಾಡಿದ್ರು. 6,000 ಜನ ಸಿಗವಾರಾದ್ರು. ಅವಾಗ ವಿಚಾರ ಮಾಡಿದ್ರು, ಅಲ್ಲಿ ಮಾಡಿದ್ರು, ಇಲ್ಲಿ ಮಾಡಿದ್ರು, ಎಲ್ಲಿ ಸಿಗಲಿಲ್ಲ. ಚನ್ನ ಬಸವಣ್ಣ ಬಹಳ ಶಾಣೆ, ಅವಿರಳ ಜ್ಞಾನಿ. ಚನ್ನ ಬಸವಣ್ಣ ಬಸವಣ್ಣವ್ರಿಗೆ ಹೇಳ್ತಾರೆ ಏನಂತೇಳಿ, ಬಸವಣ್ಣವ್ರಿಗೆ ಒಂದು ಮಾತನ್ನು ಹೇಳ್ತಾರೆ, ಇಲ್ಲ ಕಾಶ್ಮೀರದ ಅರಸರು ಕೂಡ ಜಂಗಮ ದಾಸೋಹಿಗಳು, ಅಲ್ಲಿ 6,000 ಜನ ಜಂಗಮರದಾರು ಅಂತ ಹೇಳಿದ್ರು. ಹಾ ಅಂದ. ಹಂಗಾರೆ ಎಲ್ಲರನ್ನು ಕರ್ಕೊಂಡು ಬರ್ಬೇಕಲ್ಲ, ಹೆಂಗ್ ಮಾಡ್ಬೇಕು ಅಂದ. ನಮ್ಮ ಕರ್ನಾಟಕದ ಫಸ್ಟ್ ಕ್ಲಾಸ್ ಮಸಾಲೆ ಹೋದ. ಮಸಾಲೆ ಹೋದ ಅಲ್ಲಿ ಒಂದು ಗುಡಾರ ಬೀಡ್ ಹಾಕಿದ. ಬೀಡ್ ಹಾಕಿ ಕಿಸಿಂದ ಕಮ್ಮಗ ಮಸಾಲೆ ಹಾಕಿ, ನೀವ್ ಹೆಂಗ ಒಗ್ಗರಣೆ ಕೊಟ್ಟಿದ್ರಲ್ಲ ಫಸ್ಟ್ ಕ್ಲಾಸ್, ಮಸ್ತ್ ಮಾಡ್ಯಾರ ನೋಡಿ, ವಾಸ ಬರಾತೈತಿ ನೋಡಿದ ನಮ್ಮ ಹುಲಿ ಆಗ್ತೈತಿ, ವಾಸ ಬರಾತೈತಿ. ಹಂಗ ಬಸವಣ್ಣನವರು ಒಬ್ರಿಗೆ ಊಟ ಮಾಡಿಸ್ರು, ಅವ್ರಿದ್ದವ್ರು 3 ಮಂದಿ ಸ್ವಾಮಿಗಳಿಗೆ ಹೇಳಿದ್ರು, ಭೋಜನ ಪ್ರಿಯರು, ಜಂಗಮ ಮೂರ್ತಿಗಳು, ಭೋಜನ ಪ್ರಿಯರು, ದಕ್ಷಿಣ ಪ್ರಿಯರು ಹೌದು. ಅದಕ್ಕೆ ಬಸವಣ್ಣ ಹೇಳ್ತಾನೆ, ಗುರುವಿಗೆ ತನುವನು, ಲಿಂಗಕ್ಕೆ ಮನವನು, ಜಂಗಮಕ್ಕೆ ಧನವ ಕೊಟ್ಟು. ಅಂದ್ರೆ ಈ ತ್ರಿಕಾಲ ಆದಾಗನ ಸರಿ ಆಗ್ತದೆ. ಅಷ್ಟು ಸೂಕ್ಷ್ಮ ನೋಡಿ ಜಂಗ ಎಷ್ಟು ಇದನ್ನು ಕೊಟ್ಟಾನ ಆರಾಧನೆ ಪುಣ್ಯಾತ್ಮ. ನಂತರದೊಳಗೆ ಏನಾಗ್ತೈತೆ ಅಂದ್ರೆ ಕಾಶ್ಮೀರದೊಳಗಿರುವಂತ 20 ದಿವಸ ಫಸ್ಟ್ ಕ್ಲಾಸ್ ಅವ್ರಿಗೆ ಮಸಾಲೆ ಹಾಕಿ ಸಾರು ಗೀರು ಹಾಕಿ ಪ್ರಸಾದ ಮಾಡಿಸ್ಬಿಡ್ತಾನು. ಎಲ್ಲಾ ಜಂಗಮರು ಬಸವಣ್ಣ ಬಸವಣ್ಣ ಅನ್ನಕತ್ರ ಅವಂಗ. ಅವಂದ 20 ದಿವಸ ಆದ ಬಳಿಕ ಹೆಂಗ್ ಮಾಡ್ಬೇಕು? ಇಲ್ಲ ನಾ ನಾಳಿಂದ ಇರಂಗಿಲ್ರಿ, ನಾ ಹೋಗಾವಂದನು ಹೋದ್ರು. ಅಲ್ಲಿ ಕಾಶ್ಮೀರ ಜಂಗಮರೆಲ್ಲ ಏನಂದ್ರೆ ಗೊತ್ತಲ್ಲ, ಏ ಮಾರಯ್ಯ ನೀ ಎಲ್ಲಿರ್ತೀರ ಅಲ್ಲೇ ನಾವ್ ಇರ್ತೇವೆ ಅಂದ್ರು 6,000 ಜನ. ಬಸವಣ್ಣಂದ ಇವ್ರನ್ನ ಹೋಗಿ ಕರ್ಕೊಂಡು ಹೋಗೋದಂಗ ಅಂತೇಳಿ ಇಚ್ಛಾ ಮಾಡಿ ಕೂಡಲ ಸಂಗಮದಲ್ಲಿ ಸ್ಮರಣೆ ಮಾಡಿಕೊಂಡು ನಂತರದೊಳಗೆ ಅಲ್ಲಿ ಒಂದ್ ಕಡೆ ಬರೀತಾರೆ, 2,000 ಜನರನ್ನ ಬಗಲಾಗಿ ಅಚಕ ಅಚಕ ಜೋಳಿಗೆ ಒಳಗ ತಲೆ ಮೇಲೆ 2,000 ಜನರನ್ನ ಕರ್ಕೊಂಡು ಹೋದ್ರಂತನೂ ಹೇಳ್ತಾರ. ಇನ್ನ 6,000 ಜನರನ್ನ ಹೆಂಗ್ ಮಾಡಿದ್ರು ಅಂತಂದ್ರೆ ಕೈಯಾಗ ಜೋಳಿಗೆ ಹಿಡಿದು ಕೂಡಲ ಸಂಗಮನನ್ನ ಸ್ಮರಣೆ ಮಾಡಿ, ಯಪ್ಪ ನನ್ನ ಇಚ್ಛೆ ಪೂರ್ಣಗೊಳಿಸು ಅಂತಂದಾಗ ಅಲ್ಲಿ ಒಬ್ಬೊಬ್ಬರ ಜಂಗಮನ್ನ ಬಿಡ್ತಿದ್ರತ್ತ. ಕಾಶ್ಮೀರದೊಳಗೆ ಬಿಟ್ಟಂತ ಜೋಳಿಗೆ ಒಳಗೆ ಬಿಟ್ಟಂತ ಜಂಗಮರು ಕಲ್ಯಾಣದೊಳಗೆ ಬಂದು ಇಳಿತಿದ್ರಂತೆ. ಪುಣ್ಯಾತ್ಮರೇ, ಕಲ್ಯಾಣದೊಳಗೆ ಬಂದು ಇಳಿತಿದ್ರಂತೆ. ನೋಡ್ರಿ ಬಸವಣ್ಣ ಎಷ್ಟು ದೊಡ್ಡ ಕೆಲಸ ಮಾಡಿದಾನೆ. 6,000 ಜನರನ್ನೆಲ್ಲ ತುಡುಗು ಮಾಡಿ ಕರ್ಕೊಂಡು ಬಂದ ಅಂತೇಳಿ ಕಾಶ್ಮೀರ ಅರಸ ಮಹಾದೇವ ಗೋಪಾಲ ಇವನ ಕೊಲೆ ಮಾಡ್ಬೇಕಂತೇಳಿ ಒಬ್ಬ ಕಳ್ಳನನ್ನು ಕಳಿಸ್ತಾನೆ. ಇವನು ಕೊಲೆ ಮಾಡೋ ಸುದ್ದಿಯನ್ನು ಹೇಳಿದಾಗ ಅವ್ರ ತಂಗಿ ಬೊಂತಾದೇವಿ ಅಂತ ಇರ್ತಾಳೆ. ಆ ಬೊಂತಾದೇವಿ ಅವ್ರನ್ನ ಬಸವಣ್ಣ ಏನಾರ ಮಾಡಿಬಿಡ್ಯಾರ ಅಂತೇಳಿ ಹಿಂದಿಂದನೇ ಹಿಂದಿಂದನೇ ಬಂದು ಅಲ್ಲಿ ಆ ಬಸವಣ್ಣವರ ಅನುಭವ ಮಂಟಪದೊಳಗೆ ಅವ್ನು ಕೊಲೆ ಮಾಡ್ಬೇಕಂತೇಳಿ ಬಂದು ಉಳಿತಾನೋ. ಉಳಿದಾಗ ಹಂಗೂ ಏನಾಗ್ಬಿಡ್ತೈತೆ ಅಂದ್ರೆ ಎಲ್ಲಾ ಜನರ ಜೋಡಿ ನೋಡಿ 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 ಅವನು ಲಿಂಗ ಕಟ್ಕೊಂಡು ಅವ್ನು ಕೊಲೆ ಮಾಡೋದ ಮರ್ತು ಬಿಡ್ತಾನೆ. ಕೊಲೆ ಮಾಡೋದು ಮರ್ತು ಅಲ್ಲೇ ಉಳಿದು ಬಿಡ್ತಾನವ. ನಂತರದಲ್ಲಿ ಬೊಂತಾದೇವಿ ತಂಗಿ ಎಲ್ಲಿ ಹೊಳ ಅಂತೇಳಿ ಮಹಾದೇವ ಗೋಪಾಲ ಏನ್ ಮಾಡೋದ್ರಿಂದ ಅಂತೇಳಿ ವಿಚಾರ ಮಾಡಿ, ಯಾರು ನನ್ನ ತಂಗಿಯನ್ನು ಹುಡುಕಿ ಕೊಡ್ತೀರಿ ಅವ್ರಿಗೆ ಅರ್ಧ ರಾಜ್ಯವನ್ನು ಕೊಡ್ತಾನೆ ಅಂತೇಳಿ ಡಂಗರ ಸಾರಿಸ್ತಾನೆ ಪುಣ್ಯಾತ್ಮರೇ. ನಂತರದಲ್ಲಿ ತಂಗಿ ಬೊಂತಾದೇವಿ ಹೋಗ್ತಾಳೆ. ಹೋಗಿ ಅಣ್ಣ ನಂದೊಂದು ವಚನ ಕೂಡ ನಡೆಸಿಕೊಡ್ತೇನೆ ಅಂತ ಕೇಳ್ತಾಳೆ.
ಮಹಾದೇವ್ ಭೂಪಾಲ್ ಅಂದ, ಯವ್ವ ನಿನ್ನ ಹುಡುಕಾಡಕತ್ತೀನಿ ಯವ್ವ, ಬಂದು ಭಾಳ ಚಲೋ ಆತು, ಭಾಳ ಸಂತೋಷ ಆತವ್ವ, ಭಾಳ ಸಂತೋಷ ಆತು, ನೀ ಏನು ಕೇಳ್ತಿಲ್ಲ ಅದನ್ನ ವಚನ ಕೊಡ್ತೀನಿ ಅಂತ ಅವನು ಹೇಳಿದ. ಹಂಗಾದ್ರೆ ನೀವೊಬ್ಬ ರಾಜ ಆಗೆಲ್ಲ ನಾನು ಅನ್ನನಾಗಿ ವಚನ ಕೊಡಬೇಕು ಅಂತ ಕೇಳ್ಕೊಂಡ್ಲಿಕ್ಕಿ. ಹಂಗಾಗ್ಲಿವಾ, ನೀ ಏನು ಹೇಳ್ತಿ ಹೇಳ್ತೀನೋ ಅದನ್ನ ನಡ್ಕೋತೀನಂದ. ಹಂಗಾದ್ರೆ ನೀ ಸ್ವತಃ ಕಾಯಕವನ್ನು ಮಾಡಿ ದುಡ್ದದ್ರೊಳಗ ದಾಸೋಹ ಮಾಡಬೇಕು, ಅಂದಾಗ ನನಗೊಂದು ತುತ್ತ ಅನ್ನವನ್ನು ನೀ ಕೊಡಬೇಕು, ದಾಸೋಹ ಮಾಡಬೇಕು, ನಿನ್ನ ಸ್ವತಃ ಕಾಯಕ ಮಾಡಿ ಕೊಡಬೇಕು ಅಂತ ಹೇಳಿದಾಗ ಆಯ್ತು ಬಾ ಅಂದ. ಕಾಯಕ ದಾಸೋಹ ಅಂದ್ರೆ ಏನ ಅಂದವು. ಹಂಗಾದ್ರೆ ಇದು ತಿಳಿಬೇಕಾಗಿತ್ತಂದ್ರೆ ಕಲ್ಯಾಣಕ್ಕೆ ಬಾ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಕಲ್ಯಾಣಕ್ಕೆ ಬರುವಾಗ ಆ ಅವರ ಹೆಂಡತಿ ಮಹಾದೇವ ಭೂಪಾಲನ ಹೆಂಡತಿ ಮಹಾದೇವಿ ಕೂಡ ಬರ್ತಾಳೆ. ನಂತರದಲ್ಲಿ ಅವರೇ ಮೋಳಿಗೆ ಮಾರಯ್ಯನಾಗಿ ಒಬ್ಬ ರಾಜ ನಮ್ಮ ಕಲ್ಯಾಣದೊಳಗ ಕಟ್ಟಿಗೆ ಕಡಿಯುವಂಥ ಕೆಲಸವನ್ನು ಮಾಡಿ ಅದನ್ನು ಮಾರಿ ಬಂದಂಥದ್ರೊಳಗ ದಾಸೋಹ ಮಾಡ್ತಾನೆ. ಸಮಯ ಆಗ್ಯದ. ಅದಕ್ಕೆ ಪುಣ್ಯಾತ್ಮರೇ, ಯಾಕಂದ್ರೆ ಇನ್ನೊಂದು ಕೊನೆಯ ಸಂದರ್ಭ ಹೇಳ್ತೀನಿ ನಿಮಗೆ. ಶರಣು ಶರಣಾರ್ಥಿ ಅಂತ ಹೇಳಿದ. 12ನೇ ಶತಮಾನದೊಳಗೆ ಇದು ಒಂದೇ ಒಂದು ಶಬ್ದ ವಚನ ಕ್ರಾಂತಿ ಆಗ್ತದೆ, ಕಲ್ಯಾಣ ಕ್ರಾಂತಿಗೆ ನಾಂದಿ ಆಗ್ತದೆ. ಸಮಗಾರ ಹರಳಯ್ಯನವರು ಬಂದು ಪ್ರಧಾನಮಂತ್ರಿಗಳಾದಂಥ ಬಸವಣ್ಣನವರು ಹೇಳ್ತಾರೆ, ಶರಣು ಬಸವರಸ, ಶರಣು ಬಸವರಸ ಅಂದ್ರು. ಬಸವಣ್ಣನವರು ಕುದುರೆ ಮೇಲಿಂದ ಕೆಳಗಿಳಿದು, ನೋಡ್ರಿ ನಾನು ಪ್ರಧಾನಮಂತ್ರಿ ಅಂತ ಅಹಂಕಾರ ಪಡಲಿಲ್ಲ ಬಸವಣ್ಣ, ಅದಕ್ಕೆ ಎಲ್ಲರ ಮನುಷ್ಯನಾಗ ಉಳಿದವ ಬಸವಣ್ಣ. ಶಿವಭಕ್ತರಿಗಿಂತ ಹಿರಿಯರು ನಾನಲ್ಲ, ಅವ್ರಿಗಿಂತ ಸಣ್ಣವದನಂತ ಹೇಳಿದ. ಕೆಳಗಿಳಿದು ಏನ್ ಹೇಳ್ತಾರೆ ಅಂದ್ರೆ ಕೈ ಮುಗಿದು, ಶಿವಶರಣ ಹರಳಯ್ಯನವರೇ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಅಂತ ಹೇಳಿದ. ಅವಾಗ ಹರಳಯ್ಯನವರಿಗೆ ಯಪ್ಪಾ ನನಗೊಂದು ಶರಣಾರ್ಥಿ ಅನ್ನೋ ಶಬ್ದವನ್ನು ತಲೆ ಮೇಲೆ ಒರೆಸಿದ ಬಸವರಸ ಅಂತೇಳಿ ಚಿಂತಿ ಒಳಗೆ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಸಂದರ್ಭದೊಳಗ ಚಿಂತಿ ಮಾಡ್ಕೊತ ಕುಂತಂತ ಸಂದರ್ಭದೊಳಗ ಏನಾಗ್ತತೆ ಅಂದ್ರೆ ಕಲ್ಯಾಣಮ್ಮ ಏನ್ ಮಾಡ್ತಾಳೆ? ಕಲ್ಯಾಣಮ್ಮ ಯಾಕೆ ಚಿಂತೆ ಮಾಡಕತ್ತೀರಿ ಅಂತ ಕೇಳಿದ್ರು. ನೀವು ಕೂಡ ಮನೆಗೆ ಬಂದಾಗ ಆಕಸ್ಮಿಕವಾಗಿ ನಮ್ಮವ್ವ ಒಂದು ಚರಿಗೆ ನೀರು ಕೊಟ್ಟು ಬಂದು 10 ನಿಮಿಷ ಕುಂತ ಬಳಕ ಒಂದು ಕಪ್ ಚಾ ಮಾಡಿಕೊಟ್ಟು ಎದುರಿಗೆ ಕುಂತು ನಕ್ಕೋತ, ಯಾಕ್ರಿ ಇಷ್ಟ್ಯಾಕೆ ಬೇಜಾರಾಗಿರಿ, ಏನ್ ಟೆನ್ಷನ್ ಆತನ, ಇಷ್ಟು ಕೇಳ್ರಿ ಸಾಕು ನಮ್ಮ ಅವ್ವಗಳ ನಮ್ಮ ಅಪ್ಪಗಳು ಕುಲು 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 ನಕ್ಕೋತ ಮನ್ಯಾಗ ಟಿವಿ ನೋಡ್ಕೋತ ಕಾಲ್ ಮೇಲೆ ಕಾಲು ಹಾಕೊಂಡು ಆರಾಮ್ ಊಟ ಮಾಡಿ ಮಕ್ಕೋತಾರ. ನೀವು ಬರೋಟಿಗೆ ಅತ್ತಿ ಸೊಸಿ ಜಗಳಾಡಿ ಅತ್ತಿ ಹೊರಗೆ ಕಟ್ಟಿ ಮ್ಯಾಲ ಒಳಗ ಅವ್ವ ಬಾಂಡೆ ಒಕ್ಕೋತ ಒಳಗೆ ಇವ್ ಬಂದ ಯವ್ವ ಚಾದ ಕುಡಿದಿಲ್ಲ ನನ್ನೇನು ಕೇಳ್ತಿ ಒಳಗ್ ಕೇಳೋಗ ಹೋಗ ಅತ್ತ ಹಾಕಿ ಅನ್ಬೇಕು. ಆಕೆ ಒಳಗೆ ಹೋಗಿ ಏನ್ ಮಾಡಾಕತ್ತಿ, ಏನ ಅವ್ವ ಯಾಕೆ ಸಿಟ್ಟಿಗೆ ಅದಾಳತ್ತ ಒಳಗೆ ಹೋಗಿ ಆಕೆ ಕೇಳೋದು, ಅವ್ನು ಕೇಳಿದ ಕೂಡಲೇ ಆಕೆ ಅವ್ವ ಅದಕ್ಕೆ ನನ್ನೇನು ಕೇಳ್ತಿ ಹೋಗ ಹೋಗ ಅಂತ ದಡ ದಡ ಬಾಂಡೆ ಕೆಳಗೆ ಬಿದ್ರ ಮುಗಿದ ಅವತ್ತು.
ಇವರು ನಮ್ಮ ಅಪ್ಪಗಳತ್ತಾರು, ಈ ದೊಡ್ಡ ಬೆಳಕು ಬೇಡ ಬೇಡ ನಮಗ, ಸಣ್ಣ ಬೆಳಕಾದ್ರೆ ಸಾಕತ್ತ ಅವ್ರತ್ತಾರು. ಅದಕ್ಕೆ ಇದು ಬಹಳ ಲಕ್ಷ್ಯ ಇರ್ಬೇಕಿವ. 10 ನಿಮಿಷ ನೀವು ಬಂದ ಕಡೆ ಕುಲುಕುಲು ಏನೇ ಬೇಜಾರು ಇರಲಿ ನಿಮಗ, ಎಂಥ ನೋವ ಇರಲಿ, ಅದೆಲ್ಲವನ್ನು ಮರೆತು ಅವ್ರು ಬಂದಾಗ ನಕ್ಕೋತೇನಾದ್ರೂ ಚಾ ಮಾಡಿ ಕೊಟ್ಟು ಅವ್ರಿಗೆ ಹಸಿದು ಬಂದ್ರೆ ಊಟಕ್ಕೆ ಹಾಕಿ ನಕ್ಕೋತಿದ್ರಿ ಅಂತಂದ್ರೆ ಆಮೇಲೆ ಒಂದು ತಾಸಾದ ಬಳಕ ನಕ್ಕೋತಿದ್ದ ಬಳಕ ಹಗರ್ಕ ಟಿಮ್ ಟಿಮ್ ಸಣ್ಣಗೆ ತೆಗೆದು ನಿಮ್ಮವ್ವ ಹಿಂಗ್ರಿ, ಆಕೆ ಅವ್ವ ಇದ್ದಕ್ಕೆ ನಿನ್ನ ಹೆಂಡತಿ ಹಿಂಗ ಅಂತ ತೆಗೆದ್ರಂದ್ರೆ ಅವಾಗ ಅವರು ಒಂದಿಟ್ಟು ಬಲಿಷ್ಠ ಆಗಿರ್ತಾರೋ, ಸರಿ ಆಗ್ತದೆ. ಅದಕ್ಕೆ ಇದನ್ನು ಗುಟ್ಟು ಹೇಳಾಕತ್ತೇನೆ ನಿಮಗೆ. ಇದು ಭಾಳ ಮುಖ್ಯದ. ಇದಕ್ಕಾಗೇನೆ ನಮ್ಮ ಬಳಗ ನಮ್ಮೊಂದು ಮಾತು ಹೇಳ್ತಾರೆ, TV ಬಂದ ಹೆಣ್ಮಕ್ಳೆಲ್ಲ ಅಲ್ಲಿ ಬಿಜಿ, ಧಾಬಾ ಬಂದ ನಮ್ಮ ಶರಣರೆಲ್ಲ ಅಲ್ಲಿ ಬಿಜಿ. ನಾ ಇಲ್ಲಿದ್ ಹೇಳಾಕತ್ತಿಲ್ಲ, ಮತ್ತು ಆ ಕಡೆ ಹೇಳಾಕತ್ತೀನಿ. ಪುಣ್ಯಾತ್ಮರೇ, ಅದಕ್ಕೆ ಬಹಳ ಲಕ್ಷ್ಯ ಇರಲಿ ಅನ್ನೋ ಮಾತನ್ನು ಕೂಡ ತಮ್ಮೆಲ್ಲರಿಗೆ ತಿಳಿಸ್ತಾ, ಸಮಯ ಆಗ್ತಾ ಬರ್ತಾ ಇದೆ ಅನ್ನೋ ಮಾತನ್ನು ಕೂಡ ತಮ್ಮೆಲ್ಲರಿಗೆ ತಿಳಿಸ್ತಾ, ಒಟ್ಟಿನಲ್ಲಿ ಇಲ್ಲಿ ಕಲ್ಯಾಣಮ್ಮ ಕೇಳಾಕತ್ತಾಳೆ, ಇದು ಬಹಳ ಮುಖ್ಯದ. ಹರಳಯ್ಯನವ್ರನ್ನ ಕೇಳಿದ್ರು, ಬಸವಣ್ಣನವರು ಪ್ರಧಾನಮಂತ್ರಿಗಳು, ಈ ರಾಜ್ಯದ ದನ್ನಾಯಕರು, ಅವ್ರಿಗೆ ನಾ ಶರಣು ಹೇಳಿ. ಆ ಅಪ್ಪ ಬಸವಣ್ಣ ಏನಂದ ನನಗ, ಶರಣು ಶರಣಾರ್ಥಿ, ಶರಣಾರ್ಥಿ ಎಂಬ ಶಬ್ದವನ್ನು ನನ್ನ ತಲೆ ಮೇಲೆ ಪರಿಸಿದಾನೆ ಕಲ್ಯಾಣಿ ಅಂತ ಹೇಳಿದಾಗ ಹೆಂಡತಿ ಸಲಹೆ ಕೊಡ್ತಾಳೆ, ಯಾಕಿಷ್ಟು ಚಿಂತೆ ಮಾಡ್ತೀರಿ? ನನ್ನ ಎಡತೊಡೆ ಚರ್ಮವನ್ನು ತೆಗೆದು ನಾನು ಪಾದರಾಕ್ಷಿ ಮಾಡ್ತೀನಿ, ಬಲತೊಡೆ ಚರ್ಮವನ್ನು ತೆಗೆದು ನೀವು ಪಾದರಾಕ್ಷಿ ಮಾಡ್ರಿ, ಇಬ್ಬರು ಪಾದರಾಕ್ಷಿ ಮಾಡಿ ನಮ್ಮ ಅಪ್ಪಗೆ ಅರ್ಪಣೆ ಮಾಡಿದ್ರೆ ನಾವೇನು ತಲೆ ಮೇಲೆ ಹೊರಸಲ್ಲ, ಈ ಭಾರ ಇಳಿದು ಹೊಕ್ಕತ್ತಿ ಅಂತ ಹೇಳಿದಾಗ ಕುಲುಕುಲು ನಕ್ಕೋತ ಚರ್ಮವನ್ನು ತೆಗೆದು ಪಾದರಾಕ್ಷಿ ಮಾಡ್ತಾರ. ಈ ಪಾದರಾಕ್ಷಿ ಮಾಡಿ ಅಪ್ಪಗೆ ಕೊಡಾಕ್ ಬರ್ತಾರ. ಇವು ಹೆಂಗ ಮಾಡಿರ ಅಂತ ಕೇಳಿದಾಗ ಎಲ್ಲ ಹೇಳಿದಾಗ, ಈ ಪಾದರಾಕ್ಷಿಗೆ, ಈ ನಮ್ಮ ಶರಣರು ಮೆಟ್ಟುವ ಪಾದರಾಕ್ಷಿಗೆ ಈ ಪೃಥ್ವಿ ಸಮಬಾರದು ಅಂತ ಹೇಳ್ತಾನ ಪುಣ್ಯಾತ್ಮ. ನೋಡ್ರಿ ಎಷ್ಟು ಶರಣರಿಗೆ ಬೆಲೆ ಕೊಟ್ಟಿದ್ದಾನ ಪುಣ್ಯಾತ್ಮ. ಇದು ಕಾಲಲ್ಲಿ ಹಾಕುವ ಪಾದರಾಕ್ಷಿ ಅಲ್ಲ, ನನ್ನ ತಲೆ ಮೇಲೆ ಹೊರ ಪಾದರಾಕ್ಷಿ ಅಂತೇಳಿ ಬಸವಣ್ಣ ತಲೆ ಮೇಲೆ ಹೊರ್ಕೋತಾನೆ ಪುಣ್ಯಾತ್ಮರೇ. ತಲೆ ಮೇಲೆ ಹೊತ್ತು ಮತ್ತೆ ಮರಳಿ ಅವ್ರ ಕೈಯಾಗ ಕೊಡ್ತಾನೆ. ಹರಳಯ್ಯನವರು ಅದನ್ನು ತಗೊಂಡು ಹೋಗುವಂತ ಸಂದರ್ಭದೊಳಗ ಬ್ರಾಹ್ಮಣ ಕುಲದ ಮದವಯ್ಯನವರು ಬರ್ತಿರ್ತಾರೆ. ಬರುವಾಗ ಏನೇ ಒತ್ತು ಕೇಳ್ತಾರೆ, ಇವು ಪಾದರಾಕ್ಷಿ. ಏ ಪಾದರಾಕ್ಷದ ಅಂದ್ರೆ ತಾ ಕೆಳಗಿಡಿಲಿ, ಎಟ್ ರೊಕ್ಕ ವರ ತಗೋ, ನೀನು ರೊಕ್ಕ ತಗೋ, ಕೊಡು ಪಾದರಾಕ್ಷಿ ಅಂದ್ರು. ಇಲ್ರಿಪ್ಪ, ಅಪ್ಪ ಬಸವಣ್ಣವ್ರು ಕೊಡಾಕ್ ಹೋಗಿದ್ದು, ಅವ್ರ ತಲೆ ಮೇಲೆ ಹೊತ್ಕೊಂಡು ನಮ್ಗೆ ಹೊಳ್ಳಿ ಕೊಟ್ಟಾರ, ಇವನ್ನ ಪೂಜೆ ಮಾಡ್ತೀವಿ, ನಮ್ಮ ಮನ್ಯಾಗ ಇಟ್ಕೋತೀವಿ ಅಂತ ಹೇಳ್ತಾರ. ಹೇ ಎಲ್ಲಿ ತಲೆಯಲ್ಲಿ ಕೆಟ್ಟತ್ತೆ ನಿಮ್ಗೆ ಅಂದಾನ ತಗೊಂಡು ಕಸ್ಕೊಂಡು ಕಾಲಾಗ ಹಾಕ್ತಾನ. ಕಾಲಾಗ ಹಾಕಿದ ಕೂಡಲೇ ಮೈಯೆಲ್ಲ ಉರಿ ಹತ್ತಿ ಬಿಡ್ತದೆ, ಮೈಯೆಲ್ಲ ಉರಿ ಹತ್ತದೆ. ಯಾವ ದವಾಖಾನೆಗೆ ತೋರಿಸಿದ್ರು ಗೊತ್ತಾಗಂಗಿಲ್ಲ. ಆಮೇಲೆ ಬಸವಣ್ಣನವರು ಸಲಹೆ ಕೊಡ್ತಾರೆ, ಹೇಳ್ತಾರೆ, ನೀ ಎಲ್ಲಿ ತಪ್ಪು ಮಾಡಿದಿಲ್ಲ ಅಲ್ಲೇ ತಿದ್ಕೋತಮ್ಮ ಅಂತ ಹೇಳಿದ್ರು ಅವಂಗ.
ಹಂಗಾರೆ ಏನ್ ಮಾಡ್ಬೇಕು? ಎಲ್ಲಿ ಆ ಹರಳಯ್ಯನವರ ಕುನಿ ಇರ್ತೈತಲ್ಲ ನೀರಿಂದ, ಚಪ್ಪಲ್ ಹೊಲಿವಾಗ ಹಿಂಗೆ ಚಪ್ಪಲ್ ಎದ್ದೆದ್ದಿದ್ರು ಮಾಡ್ತಿರ್ತಾರಲ್ಲ, ಅಲ್ಲಿ ಹೋಗಿ ಆ ನೀರನ್ನು ಸಿಂಪಡಿಸ್ಕೊಂಡಾಗ ಜಳಕ ಮಾಡಿದಾಗ ನಿನ್ನ ಉರಿ ಹೋಗ್ತೈತೆ ಅಂತ ಹೇಳ್ತಾರೋ, ಅವಾಗ ಹೋಗಿ ಅವ ಅಲ್ಲಿ ಹೋಗಿ ಆ ನೀರನ್ನು ಜಳಕ ಮಾಡ್ತಾನೆ. ಉರಿ ಕಡಿಮೆ ಆದಾಗ ಅವನು ಬಸವಣ್ಣವರ ಫಾಲೋವರ್ಸ್ ಆಗ್ತಾನೆ, ಬಸವಣ್ಣನವರ ಅನುಯಾಯಿ ಆಗ್ತಾನೆ. ಅವಾಗ ಮುಂದೆ ಬಂದು ಏನ್ ಮಾಡ್ತಾರೆ ಅಂತಂದ್ರೆ, ಬಸವಣ್ಣನವರು ಮದವಯ್ಯನವರ ಮಗಳಿಗೆ ಹರಳಯ್ಯನವರ ಮಗನಿಗೆ ಮದುವೆ ಮಾಡಿಸ್ತಾರೆ. ಮದುವೆ ಮಾಡಿಸಿದಾಗ ಕೊಂಡಿ ಮಂಚಣ್ಣ ಎಲ್ಲ ನಮ್ಮ ರಾಜ್ಯವನ್ನು ಕೆಡಸಾಕತ್ತಾನೆ ಬಸವಣ್ಣ ಅಂದಾಗ ಬಸವಣ್ಣನವರನ್ನ ಗಡಿಪಾರ ಮಾಡ್ತಾರೆ, ಗಡಿಪಾರ ಆದೇಶವನ್ನು ಮಾಡ್ತಾರೆ. ಅವರಿಗೆ ಹುಳಿ ಹೊಟ್ಟಿ ಅಂದ್ರೆ ಆನೆ ಕಾಲಿಗೆ ಕಟ್ಟಿ ಎಳಿಸ್ತಾರೆ. ಪುಣ್ಯಾತ್ಮರೇ, ಇಷ್ಟೆಲ್ಲ ನಡೀತದೆ, ಕಲ್ಯಾಣದ ಕ್ರಾಂತಿ ಆಗ್ತದೆ. ಚಂಡ ಬಸವಣ್ಣನವರು, ಅನೇಕ ಶರಣರು, ಹಡಪದ ಅಪ್ಪಣ್ಣರವರು, ಅನೇಕ ಪುಣ್ಯಾತ್ಮರು ವಚನಗಳ ಕಟ್ಟನ್ನ ಕಟ್ಟಿಕೊಂಡು ಉಳಿವಿ ಸಮೀಪಕ್ಕೆ ಹೋಗಿ ಇವತ್ತು ವಚನಗಳು ನಮ್ಗೆ ಏನಾದ್ರು ಸಿಕ್ಕದವ ಅಂತಂದ್ರೆ ಆಗ ಮಾಡಿದ ಶರಣರ ಕ್ರಾಂತಿ, ಅವರು ಮಾಡಿದಂಥ ತ್ಯಾಗ, ಅವರು ಮಾಡಿದಂಥ ಸೇವೆ ನಮಗೆ ಅನನ್ಯವಾಗಿದೆ ಅನ್ನೋ ಮಾತನ್ನು ಕೂಡ ತಮ್ಮೆಲ್ಲರಿಗೆ ತಿಳಿಸ್ತಾ, ಇವತ್ತು ಅಲ್ಲಿ ಕೂಡಲ ಸಂಗಮನಲ್ಲಿ ಬಸವಣ್ಣನವರು ಐಕ್ಯ ಆಗ್ತಾರೆ ಅನ್ನೋ ಮಾತನ್ನು ಕೂಡ ತಮ್ಮೆಲ್ಲರಿಗೆ ತಿಳಿಸ್ತಾ ಇದೀವಿ. ಮುಂದೆ ಸರ್ವಜ್ಞ ಕೂಡ ಏನ್ ಹೇಳ್ತಾನೆ ಅಂತಂದ್ರೆ, ಬಸವ ಪೀಠವು ಎದ್ದು ಹೊಸದು ನಾಣ್ಯವು ಹುಟ್ಟಿ ಜಗವೆಲ್ಲ ಅವನ ಹೆಸರು ಬೆಳೀತದೆ ಅನ್ನೋ ಮಾತನ್ನ ಹೇಳ್ದಂಗ ಸರ್ವಜ್ಞನು ಕೂಡ ತ್ರಿಕಾಲಜ್ಞಾನಿ ಹೌದಲ್ರಿ, ಮುಂದಾಗುವುದನ್ನ ಹೇಳ್ತಾನೆ. ಮನೆ ಮನೆ ನಮ್ಮ ಮೋದಿ ಸರ್ಕಾರ ಕೂಡ ಅವರ ಬಸವಣ್ಣನವರ ನಾಣ್ಯ ಕೂಡ ಮಾಡಿದ್ದಾರೆ ಅನ್ನೋ ಮಾತನ್ನು ಕೂಡ ತಮ್ಮೆಲ್ಲರಿಗೆ ತಿಳಿಸ್ತಾ, ಒಟ್ಟಿನಲ್ಲಿ ಇವತ್ತು ಹಿರೇನಂದಿ ಗ್ರಾಮದಲ್ಲಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು.